ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ನಗರದ ಗುತ್ತೂರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಸವ ಜಯಂತಿ ಪ್ರಯುಕ್ತ ಮೇ ಹದಿನೆಂಟು ಮತ್ತು ಹತ್ತೊಂಬತ್ತು ಎರಡು ದಿನಗಳ ಕಾಲ ರಾಷ್ಟ್ರಮಟ್ಟದ ಬಯಲು ಜಂಗಿ ಕುಸ್ತಿ ಪಂದ್ಯಗಳನ್ನು ಆಯೋಜನೆ ಮಾಡಲಾಗಿತ್ತು. ಈ ಕುಸ್ತಿ ಪಂದ್ಯಗಳಲ್ಲಿ ದಿಲ್ಲಿ, ಹರಿಯಾಣ, ಮಹಾರಾಷ್ಟ್ರ ರಾಜ್ಯಗಳಿಂದ ಬಂದಂತಹ ಕ್ರೀಡಾಪಟುಗಳು ಭಾಗವಹಿಸಿದ್ರು. ಕುಸ್ತಿ ಕಮಿಟಿಯವರಾದ ಹನುಮಂತಪ್ಪ, ರಾಜು, ಶಿವು, ಮಾರುತಿ, ಶಿವು ಬಿಕೆ, ಗುರುರಾಜ್, ನಾಗರಾಜ್, ಕೃಷ್ಣ, ವಿನಾಯಕ್, ಹನುಮಂತ, ನಾಗರಾಜ್, ಪ್ರಹ್ಲಾದ್ ಉಪಸ್ಥಿತರಿದ್ದರು. ನಂಬರ್ ಒನ್ ಕುಸ್ತಿ ಬೆಳ್ಳಿ ಗದೆ ಗಿರೀಶ್ ಪೈಲ್ವಾನ್, ಅಂತಾರಾಷ್ಟ್ರೀಯ ಕುಸ್ತಿಪಟು ಹರಿಹರ ಹಾಗೂ ಮನೀಶ್ ಅಹಲ್ವಟ್ ಹರಿಯಾಣ. ಸುಮಾರು ಹದಿನೈದು ನಿಮಿಷ ನಡೆದ ಕುಸ್ತಿ ಪಂದ್ಯದಲ್ಲಿ ಗಿರೀಶ್ ಪೈಲ್ವಾನ್ ವಿಜಯಶಾಲಿಯಾಗಿ ಬೆಳ್ಳಿ ಗದೆಯನ್ನ ತಮ್ಮದಾಗಿಸಿಕೊಂಡರು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಯೊಟ್ಟಿಗೆ ಕ್ರೀಡಾಪಟುಗಳು, ಆಯೋಜಕರು, ತರಬೇತುದಾರರು ಮಾತನಾಡಿದರು. ವರದಿ Syed Shameer, A B News Kannada, Harihara.
हाँ, फिर गिरीश पहलवान, उन्होंने गिरीश पहलवान ने आपको बुलाया है। हाँ हाँ हाँ।
ಇವ್ರನ್ನ ನಮ್ಮ ಊರಲ್ಲಿ ಕುಸ್ತಿ ಗದಿ ಕುಸ್ತಿ ಲಾಸ್ಟ್ ಕುಸ್ತಿ ಆಡ್ಸೋದಕ್ಕೆ ಕರ್ಸಿದೀವಿ ಡೆಲ್ಲಿಯಿಂದ. ವಿಜಯ್ ಅಂತ ಚೆನ್ನಾಗಿ ಆಡೋರೆ, ನ್ಯಾಷನಲ್ಸ್ ಎಲ್ಲ ನ್ಯಾಷನಲ್ ಎಲ್ಲ.
ಶಿವರಾಜ್, ನಮ್ಮೂರಲ್ಲಿ ಗರಡಿ ಮನೆ ಎಲ್ಲಿ ಇದ್ದಿಲ್ಲ. ನಮ್ಮ ಹುಡುಗ ಭಾಳ ವರ್ಷದಿಂದ ಕಷ್ಟಪಟ್ಟು ಭಾಳ ಚೆನ್ನಾಗಿ ಕುಸ್ತಿ ಹೊಡ್ಕೊಂಡ್ ಬಂದಾನ. ಈಗ ನಮ್ಮೂರಲ್ಲಿ ಪೈಲ್ವಾನ್ರು ಯಾರು ಇಲ್ಲ, ಈಗ ಒಬ್ಬನೇ ಪೈಲ್ವಾನ್ ಇರೋದು. ಈಗ ಈಗ ಇವ್ರನ್ನ ಹುಡುಕಿದ ಪೈಲ್ವಾನ್ರು ಬೆಳಿಬೇಕು. ಬೆಳೆದಂದ್ರೆ ಇವ್ರು ನಮ್ಮೂರಲ್ಲಿ ಭಾಳ ಹೆಸರಾದಂಥ ಮಾಡಿ.
ದಲ್ಲಿ ಗಡಿಮನಿ ಬಸಣ್ಣ ಬಿ ಎಂ ಮತ್ತು ಮಕ್ಕಳು ಎಲ್ಲರೂ ಸೇರಿ ಇವತ್ತಿನ ಕುಸ್ತಿ ದಾನಿಗಳಾಗಿ ನಾವು ಈ ಕುಸ್ತಿ ಕಲಿ ಹಳ್ಳಿಗೆ ನಶಿಸಬಾರ್ದು ಅಂದು ಇದನ್ನು ಕುಸ್ತಿನ ಮುಂದರ್ಸ್ಕೊಂತ ಹೋಗ್ತಾ ಇದ್ದಾವೆ. ಊರಿನ ಗ್ರಾಮಸ್ಥರ ಮತ್ತು ಊರಿನ ಮುಖಂಡರು ಎಲ್ಲರ ಸಹಕಾರದೊಂದಿಗೆ ಕುಸ್ತಿಯನ್ನು ಯಶಸ್ವಿಯಾಗಿ ನಂಬರ್ ಒನ್ ಕುಸ್ತಿ ಹರಿಯಾಣ ಮತ್ತು ಗಿರೀಶ್ ಗುತ್ತೂರು ಇವರು.
G C M Rajanna, Shri Ramesh Girani, Shri Bapureddy hotel, Shri Vijay Prakash, Shri M H R Rameshappa, ದಿವಂಗತ ಭೂತುಂಡಿ ಹನುಮಂತಪ್ಪ, ಶ್ರೀ
ಪುತ್ತೂರು ಗ್ರಾಮಕ್ಕೆ ನೀಡಿದ್ದರೆ ಅವರಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ದೇಶಕ್ಕೆ ಒಬ್ಬ ಮಗ ಮತ್ತು ಮನೆ.
ಯಾರ ಕಮಿಟಿಯವರು ಒಂದ್ ಎರಡು ಪುಟ್ಟಿ ಹೊಣೆ ಮಾಡ್ತಾರಪ್ಪ ಇಲ್ಲಿ.